ರಾಮಾಯಣ ಆಗಿದೆ ಎಲ್ಲರಿಗೂ ನಮಸ್ಕಾರ ನಾನ್ ಸುಧಾ ಬೆಲ್ವಾಡಿ ಈಗ ತಾನೇ ನೋಡ್ದೆ ರಾಮಾಯಣ ಟ್ರೇಲರ್ ತುಂಬಾ ಪ್ರಾಮಿಸಿಂಗ್ ಆಗಿದೆ ಅಂಡ್ ಯಶ್ ರಾಮ್ ರಾಮಣನಾಗಿ ತುಂಬಾ ಒಂದು ಅಂದ್ರೆ ಅಥೆಂಟಿಕ್ ಆಗಿ ಕಾಣಿಸ್ತಾ ಇದಾರೆ ಸೊ ನಾನು ಕಾತುರದಿಂದ ಕಾಯ್ತಾ ಇದ್ದೀನಿ ಈ ಸಿನಿಮಾ ನೋಡಕ್ಕೆ ಯಾಕೆಂದ್ರೆ ಇದು ನಾವು ಇಂಟರ್ಪ್ರಿಟೇಷನ್ ವರ್ಷನ್ಸ್ ಎಲ್ಲ ನೋಡಿದೀವಿ ಆದ್ರೆ ಈ ರಾಮಾಯಣ ನಾನು ತುಂಬಾ ಕ್ಯೂರಿಯಸ್ ಆಗಿದ್ದೀನಿ ನೀವು ಅಷ್ಟೇ ಕ್ಯೂರಿಯಸ್ ಆಗಿದ್ದೀರಾ ಅಂತ ಅನ್ಕೊಂಡಿದೀನಿ ನೋಡ್ಕೊಂಡಿದೀರ ಸೊ ಆಗಿರೋ ಈಗಿರೋ ಎಷ್ಟು ಬೇಗ ತುಂಬಾ ಚೆನ್ನಾಗಿ ಬೆಳೆದಿದ್ದಾರೆ ಯಶ್ ಅವರು ಅಹ್ ಅವ್ರ ಫಸ್ಟ್ ಫಿಲಮ್ ಅವ್ರ ಜೊತೆ ಮಾಡಿದ್ದು ನೆನಪಿದೆ ನನಗೆ ಅಹ್ ಅವ್ರ ಜರ್ನಿ ಒಂಥರ ಇಟ್ಸ್ ರಿಟರ್ನ್ ಹಿಸ್ಟ್ರಿ ಇನ್ ಕನ್ನಡ ಸಿನಿಮಾ ಆ್ಯಂಡ್ ನ್ಯಾಷನಲ್ ಸಿನಿಮಾ ಅಂತ ಹೇಳ್ಬೋದು ತುಂಬಾ ಒಳ್ಳೆ ಗ್ರೋತು ಸೊ ಅದು ಎಲ್ಲ ಯಂಗ್ಸ್ಟರ್ಸ್ಗೆ ಇನ್ಸ್ಪೈರ್ ಮಾಡುತ್ತೆ ಅನ್ಕೋತೀನಿ ಅವರೊಂದ್ ಸ್ಫೂರ್ತಿ ಯಂಗ್ಸ್ಟರ್ಸ್ಗೆ ತುಂಬಾ ಒಳ್ಳೆ ಕೆಲಸಗಳು ಮಾಡ್ತಿದ್ದಾರೆ ಒಳ್ಳೆ ಸ್ಕ್ರಿಪ್ಟ್ಗಳನ್ನ ಆಯ್ಕೆ ಮಾಡ್ಕೊತಿದ್ದಾರೆ ಅವ್ರ ಜರ್ನಿ ಹೀಗೆ ಮುಂದುವರಿಲಿ ಆಲ್ ದ ಬೆಸ್ಟ್ ರಾಮಾಯಣ ಯು